Good evening friends. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇಂಗ್ಲೀಷಿನ ಅವಶ್ಯಕತೆ ತುಂಬ ಇದೆ. ಇಂಗ್ಲೀಷ್ ಶಬ್ದಗಳು ಗೊತ್ತಿಲ್ಲದೇ ಇದ್ದರೆ ನಿಮ್ಮನ್ನು ಅಶಿಕ್ಷಿತರು, ಅಂದರೆ ನಿಮ್ಮನ್ನು ಓದಲು ಬರೆಯಲು ಬರುವುದಿಲ್ಲ ಅಂತ ಈಗಿನ ಸಮಾಜ ನೋಡುತ್ತೆ. ಈ ಹೊತ್ತಿನ ಮೊದಲನೇ word 1331 player, PLAYER, player ಅಂದರೆ ಆಟಗಾರ. ಕ್ರಿಕೆಟ್ ಆಟಗಾರ ಇರ್ಬೋದು, ಫುಟ್ಬಾಲ್ ಆಟಗಾರ ಇರ್ಬೋದು, ಕಬಡ್ಡಿ ಆಟಗಾರ ಇರ್ಬೋದು, ಏನಾದರೂ ಇದ್ದರೆ ಅವರಿಗೆ ಪ್ಲೇಯರ್ ಅಂತ ಹೇಳ್ಬೇಕಾಗುತ್ತೆ. 1332 troop, TROOP, troop ಅಂದರೆ ತಂಡ. ಅಶ್ವಾರೋಹಿ ಅಂದರೆ ಕುದುರೆ ಓಡಿಸೋರಿಗೆ ಗ್ರೂಪ್ ಇರುತ್ತೆ, ಅದಕ್ಕೆ ಟ್ರೂಪ್ ಅನ್ಬೇಕಾಗುತ್ತೆ. 1333 team, TEAM, team ಅಂದರೆ ತಂಡ. 1334 ant, ENT, ant, ant ಅಂದರೆ ಇರುವೆ, ಇರುವೆ. 1335 room, ROOM, room ಅಂದರೆ ಕೊಠಡಿ. ಇವೆಲ್ಲ ಸಿಂಪಲ್ ಶಬ್ದಗಳು, ಸರಳ ಶಬ್ದಗಳು ನಮಗೆ ಗೊತ್ತಿರಲೇಬೇಕಾಗುತ್ತೆ. ಇವತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಸಿಗೋಣ, ಇಂಗ್ಲೀಷ್ ಕಲಿಯೋಣ ಮತ್ತು ಕನ್ನಡದ ಅರ್ಥ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ, ಲಾಸ್ಟ್ ಮಾಡಿ. Thank you very much.